ಅಪ್ಪನ ಮಗನ ಸೇರ್ಕೊಂಡು ಉಳ್ಸ್ಕೊಬಿಟ್ರಿ ಅಲ್ವಾ? ಉಳ್ಸ್ಕೊಬಿಟ್ರಿ ಅವಳನ್ನ. ಅವಳು ಮಾಡ್ರದೆಲ್ಲ ಮರ್ತು ಬಿಟ್ರಾ? ಮರ್ತು ಬಿಟ್ರಪ್ಪ. ಅವಳು ಯಾವನ್ನ ಕರ್ಕೊಂಡು ಎಲ್ಲಾನು ತುಂಬ್ಕೊ ಹೋಗಿದ್ಲು. ಹಾ, ಅದ್ ಮರ್ತು ಬಿಟ್ಟು ಕ್ಷಮಿಸ್ಬಿಟ್ರಿ ಅಲ್ವಾ ನೀನು ಅಪ್ಪ ನಿಮ್ಮ ಅಪ್ಪನ ಸೇರ್ಕೊಂಡು? ಹಾ, ನನ್ನ ಮಾತಿಗೆ ಏನು ಬೆಲೆ ಇಲ್ಲ ಬಿಡು ನಿಮ್ದು.
ಅಮ್ಮ ಇವಾಗ ಏನು ಮಾಡುವಂತೀಯ? ಸುಮ್ಮನಿರು, ಆಯಿತು, ಆಗೋದೆಲ್ಲ ಆಗೋಯ್ತು. ಈಗ ಏನು ಮಾಡೋಕ್ಕಾಗುತ್ತೆ? ಈಗ ಅವಳು ನನ್ನ ಜೈಲಿಗೆ ಕಳ್ಸಿದ್ರೆ ಚೆನ್ನಾಗಿರುತ್ತಾ? ಅವಳಿಗೆ ಇನ್ನೂ ಲೈಫ್ ಇದೆ ಅಮ್ಮ ಮುಂದೆ, ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ ಅಮ್ಮ?
ಮಾಡ್ರಪ್ಪ ಮಾಡಿ, ನೀನು ನಿಮ್ಮ ಅಪ್ಪನೂ ಮಾಡಿ, ಅದೇನ್ ಮಾಡ್ತೀರೋ ಮಾಡಿ. ಯಾರಿಗೆ ಯಾರು ಕೇಳೋದು, ಯಾರು ಕೇಳೋದು? ಹಾ, ನಿಮ್ದು ಯಾಕೆ ಕೂತದೆ ಇಲ್ಲಿ? ಯಾರ ಮಾತು ಕೇಳಿರಿ ನೀವು? ಯಾರ ಮಾತು ಕೇಳಿರಿ? ಅವಳು ಅವಳ ಜ್ಞಾನ ಐತಿಲ್ವಾ? ಅವಳ ಜ್ಞಾನ ಐತಿಲ್ವಾ ಹೇಳು? ಇಂಥದ್ದೆಲ್ಲ ಮಾಡಬಾರ್ದು, ಕತ್ಕೊ ಹೋಗ್ಬಾರ್ದು. ಆ ತಾತನ ಮನೇಲಿ ಗತಿ ಇಲ್ಲದೆ ಬಂದು ಬಿದ್ದಿದ್ದೀವಿ, ಅನ್ನ ಹಾಕವ್ರೆ ಅಂತ ಮನೆಗೆ ಕನ್ನ ಹಾಕೋ ಕೆಲಸ ಮಾಡಬಾರ್ದು ನಾನು ಅನ್ನೋ ಜ್ಞಾನ ಬೇಡವ ಅವಳಿಗೆ? ಹಾ, ಆ ಜ್ಞಾನ ಅವಳಿಗೆ ಇರ್ಬೇಕಿತ್ತ ನೀನು? ಅವಳಿಗಿಲ್ದೇ ಜ್ಞಾನ ನಿನಗೇನು ನಿನಗೇನು? ಅತ್ತೆ ಅತ್ತೆ ನಂಗೆ ಅರ್ಥ ಆಗುತ್ತೆ ಅತ್ತೆ, ನಿಂಗೆ ಬಂದಿರೋ ಕೋಪ ಸಹಜನೇ, ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ದೇವರಾಣೆ ಹೇಳ್ತಿದ್ದೀನತ್ತೆ, ನಾನು ಈ ಕೆಲಸ ಮಾಡಲಿಲ್ಲ ಅತ್ತೆ. ನಾನು ಅವ್ರಿಗೆ ತುಂಬ ಸತಿ ಹೇಳ್ದೆ ಇದೆಲ್ಲ ಬೇಡ ನಮಗೆ, ನಮ್ಮ ತಾತಗೂ ನಮ್ಮ ನಮ್ಮ ತಾತನ ಮನೆ ಇದು, ನಮ್ಮ ಅತ್ತೆ ಮಾವ ಮೋಸ ಮಾಡಬಾರ್ದು, ಅವ್ರು ಇಷ್ಟು ದಿನ ನಮ್ಮನ್ನು ನೋಡ್ಕೊಂಡಿದಾರಂತ ತುಂಬ ಕೇಳ್ಕೊಂಡೆ ಅತ್ತೆ. ಆದರೂ ಅವ್ನು ನನ್ನ ಮಾತು ಕೇಳಲಿಲ್ಲ. ನೀವು ನನ್ನ ನಂಬಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು ಅತ್ತೆ, ಆದರೆ ನಾನು ನಿಜವಾಗ್ಲೂ ಸತ್ಯ ಹೇಳ್ತಾ ಇದ್ದೀನತ್ತೆ. ಆ ಸಾಕು ಸಾಕು ನಿಲ್ಸು, ಸಾಕು ಸಾಕು. ನಿಂದು ನಿಮ್ಮ ಅವ್ವಂದು ಕೇಳಕ್ಕಾಗಿಲ್ಲ ನಮಗೆ. ಹೋಗಿ ಮನೆ ಬಿಟ್ಟು ಮೊದಲು ತೊಲಗಿ. ನಿಮ್ಮಂತ ಮನೆ ಹಾಳಿದ ಮನೆಗೆ ಇಟ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕಾಗ್ತದ? ಹಾ, ಇವತ್ತು ಕಳ್ತನ ಮಾಡಿದ್ರಿ, ನಾಳೆ ಕೊಲೆ ಮಾಡ್ತೀರಿ. ಹಾ, ಕೊಲೆ ಮಾಡ್ತೀರಿ ಎಂಥದ್ದು ಅಂಥವ್ರು ನೀವು. ನಿಮ್ಮನ್ನ ಮನೇಲಿ ಇಟ್ಕೊಳಕ್ಕಾಗ್ತದ? ಮನೇಲಿ ಇಟ್ಕೊಂಡು ನೆಮ್ಮದಿಯಾಗಿ ಮನೆ ಕೊಳಕದ ಹೇಳಿ ನಾವು ಮನೇಲಿ ಮೊದಲು ತೊಲಗಿ. ಆಯ್ತತ್ತೆ ಆಯ್ತು, ನಮ್ಮ ನಾನು ನಮ್ಮಮ್ಮ ಎಲ್ಲಾದ್ರೂ ಹೊಟ್ಟೋಗ್ತೀವಿ, ನಿಮಗೆ ತೊಂದರೆ ಕೊಡಲ್ಲತ್ತೆ.
ಅಮ್ಮ ಏನಮ್ಮ, ಏನು ಹಿಂಗೆ ಆಡ್ತಿದ್ಯಾ ನೀನು? ಹಾಂ, ನಿಂತಿದ್ದ ಜಾಗದಲ್ಲೇ ಹೊರಡಿ ಅಂದರೆ ಅವ್ರು ಎಲ್ಲಿಗೆ ಹೋಗ್ತಾರೆ? ಅವ್ರಿಗೆ ಯಾರಮ್ಮ ಇದ್ದಾರೆ? ಎಲ್ಲಿಗೆ ಅಂತ ಹೋಗ್ತಾರೆ ಅವರಿಬ್ರು? ಅಮ್ಮ ಸ್ವಲ್ಪ ಅರ್ಥ ಮಾಡ್ಕೋ, ನಂಗೆ ಅರ್ಥ ಆಗ್ತಿದೆ. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿ ದುಡ್ಡು ಒಡವೆ ಇವರೆಲ್ಲ ಕಳ್ಕೊಂಡು ಹೋಗಿರುತ್ತೆ, ಅದೆಲ್ಲ ತಪ್ಪಮ್ಮ, ನಂಗೆ ಅರ್ಥ ಆಗುತ್ತೆ. ಬಟ್ ಈಗ ಅದೆಲ್ಲ ಸಿಕ್ಕಿದೆ ಅಲ್ವಾ, ಅವ್ರಿಗೊಂದು ಸ್ವಲ್ಪ ದಿನ ಟೈಮ್ ಕೊಡಮ್ಮ, ಇಷ್ಟು ದಿನ ಇರಿ, ಆಮೇಲೆ ಏನಾದರೂ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರೆ ಅದೊಂಥರ. ನಿನ್ನ ಜಾಗದಲ್ಲೇ ಹೋಗಿ ಹೋಗಿ ಅಂದ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ?
ನೋಡು ಪ್ರೀತಮ್ಮ, ಈ ವಿಷಯದಲ್ಲಿ ನೀನು ಮಾತಾಡಿದ್ರೆ ನಾನು ಸುಮ್ಮನಿರೋದಿಲ್ಲ ನೋಡು. ಇಷ್ಟೊತ್ತಿಂದ ಸುಮ್ಮನೆ ನಿಂತಿದ್ದೀನಿ, ಅಷ್ಟೊತ್ತಿಂದ ನನ್ನ ಮಗ ನನ್ನ ಮಗ ನನ್ನ ಮಗ ಅವನ ಮಾತು ಬೆಲೆ ಕೊಡಬೇಕು ಅಂತ. ಇನ್ನು ನಾನು ಕೆಣಕಿದ್ರೆ ಮಾತ್ರ ನಾನು ಸುಮ್ಮನಿರೋದಿಲ್ಲ ಹೇಳ್ತಾ ಇದ್ದೀನಿ. ಅವ್ರು ಈ ಮನೇಲಿ ಇರ್ಕೂಡ್ದು ಇರ್ಕೂಡ್ದು ಅಂದಮೇಲೆ ಇರ್ಕೂಡ್ದು ಅಷ್ಟೇ. ಇಲ್ಲ ಪೊಲೀಸ್ನವ್ರು ಕರ್ದ್ಬಿಟ್ಟು ಅವ್ನ ಕರ್ಕೊಂಡು ಹೋಗಿ ಹೇಳು, ಪೊಲೀಸ್ ಸ್ಟೇಷನ್ ಜೈಲ್ಗೆ ಹಾಕೋನು. ಇಲ್ಲ ಈ ಮನೆ ಬಿಟ್ಟು ಓಡಿಸು, ಎರಡರಲ್ಲಿ ಒಂದು ಮಾಡು. ನಾನಂತೂ ಈ ಮನೇಲಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಹೇಳ್ತಾ ಇದ್ದೀನಿ.
ಅಯ್ಯೋ ಇದ್ಯಾಕ್ಲೆ ಇದ್ಯಾಕೆ ಹಿಂಗೆ ಆಡ್ತಿದ್ಯಾ? ಓ ಇದು ಒಳ್ಳೆ ಕತೆ ಆಯ್ತು ಬಿಡು ನಿಂತುವೆ. ನಿಂತಿದ್ದ ಜಾಗದಲ್ಲಿ ಹೋಗು ಹೋಗು ಅಂದ್ರೆ ಎಲ್ಲಿ ಹೋದಾರ ಅವರು? ಎಲ್ಲಿ ಹೋದಾರ? ಓ ಹೇಳ್ತಲ್ವಾ ನಾನು ಪ್ರೀತಮ್ಮ, ಒಂದು ಸ್ವಲ್ಪ ದಿನ ಇರ್ಲಿ, ಆಮೇಲೆ ಅದೇನೋ ಅವ್ರ ಜೀವನ ಅವ್ರು ನೋಡ್ಕೊಂಡು ಹೋಗ್ಲಿ ಅಂತ. ಹ್ಞೂ ಅಷ್ಟೇ ನಾನು ಇರೋ ಟೈಮ್ ಕೊಡು. ಆಗದೆ ತಪ್ಪು ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲ ನಾನು ನನ್ನ ತಂಗಿ ನನ್ನ ತಂಗಿ ಮಗಳು ಅಂತ ವಹಿಸ್ಕೊಂಡು ಮಾತಾಡ್ತಾ ಇಲ್ಲ, ಹೆಣ್ಣು ಅನ್ನೋ ಒಂದು ಇದರಲ್ಲಿ ಮಾತಾಡ್ತಿದ್ದೀನಿ. ಹೆಣ್ಮಕ್ಳು ಎಲ್ಗೋದರು? ಇಲ್ಲಿ ನಿಂತಿದ್ದ ಜಾಗದಲ್ಲಿ ಕಡಿ ಕಡಿ ಅಂದ್ರೆ ಎಲ್ಗೋದಾರೆ ಹೇಳು? ಹೊಸಿ ಟೈಮ್ ಕೊಡು, ಅವ್ರ ಜೀವನ ಅವ್ರು ನೋಡ್ಕೊಂಡು ಹೋಗ್ಲಿ.
ಅತ್ತೆ ದೇವರಣೆಗೂ ಹೇಳ್ತಾ ಇದ್ದೀನತ್ತೆ, ನಾನು ಇಲ್ಲಿರೋದಿಲ್ಲ, ನಿಮ್ಮ ಮನೇಲಿ ಇದ್ದು ನಿಮ್ಗೆ ತೊಂದರೆ ಕೊಡೋದಿಲ್ಲ. ಒಂದು ಸ್ವಲ್ಪ ದಿನ ಟೈಮ್ ಕೊಡಿ ಅತ್ತೆ, ಎಲ್ಲಾದರೂ ಕೆಲ್ಸಕ್ಕೆ ಸೇರ್ಕೋತೀನಿ, ಯಾವ್ದಾದ್ರು ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಅಮ್ಮನ ಕರ್ಕೊಂಡು ಹೋಗ್ತೀನತ್ತೆ. ಸತ್ಯ ಹೇಳ್ತಾ ಇದ್ದೀನತ್ತೆ.
ಥೂ, ಈ ಮನೇಲಿ ನನಗಂತೂ ಮೂರ್ ಕಾಸಿನ ಮರ್ಯಾದೆ ಇಲ್ಲ, ಇಂಥ ಕಳ್ಮುಂಡವಕ್ಕೆ ಬಂದು ಮರ್ಯಾದೆ. ಏನಾರು ಮಾಡ್ಕೊಂಡು ಸಾಯ್ರಿ. ಥೂ ಮಾವ.
ಅಯ್ಯೋ ಬೇಡ ಕಣವ, ಬೇಡ, ನಿನ್ ಬಾಯಿಲಿ ಮಾವ ಅಂತ ಕರಿಬೇಡ ನನ್ನ. ಥೂ, ನನ್ನ ಹೆಂಡತಿ ಏನ್ ಮಾಡಿನೆ? ಹಾ, ಹೋಗ್ದು ಓಡ್ಸು ಅಂದವಳೆ ಓಡ್ಸಂದ್ರೆ ಸರಿ ಅನಿಸ್ತದ ನಿಮ್ನ. ಹಾ, ಹೊಟ್ಟೆ ಉರಿತದೆ ಇನ್ನೊಂದ್ ಕಡೆ. ಏನಾರು ಮಾಡ್ಕೊಂಡು ಮೊದ್ಲು ಎಲ್ಲ ಏನ್ ನಿಮ್ ಜೀವನ ನೀವು ನೋಡ್ಕೊಂಡು ಹೋಗ್ರವ, ಹೋಗಿ. ನಿಮ್ಮಂತ ಮನೇಲಿ ಇಟ್ಕೊಳಕ್ಕಾಗಿಲ್ಲ ನಾವು, ಹೋಗಿ.
ಮಾವ, ನೀನಾದ್ರೂ ನನ್ನ ನಂಬು ಮಾವ. ದೇವರಾಣೆ ಕುಯ್ತು ನಾನು ಮಾಡಿದ್ದಲ್ಲ ಮಾವ, ನನ್ನ ನಂಬು ಪ್ಲೀಸ್.
ವರ್ಷ ಆಗದಾಗೋಯ್ತು, ಈಗ ಅದನ್ನ ಏನು ಮಾಡೋಕ್ಕಾಗಲ್ಲ. ಸರಿ ಬಿಡು, ತಪ್ಪಾಗಿದೆ, ಅದನ್ನ ಇನ್ನೊಂದ್ಸತಿ ಆಗದಿರೋ ಥರ ನೋಡ್ಕೊ ಅಷ್ಟೇ. ಬೇಜಾರು ಮಾಡ್ಕೋಬೇಡ, ಅಮ್ಮನ ಬಗ್ಗೆ ನಿನಗೆ ಗೊತ್ತಲ್ವಾ? ಈಗ ಈ ಥರ ಆದರೆ ಯಾರೇ ಆದರೂ ಇದೇ ಥರ ಮಾತಾಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಷ್ಟೇ.
ಇಲ್ಲ ಮಾವ, ಇಲ್ಲ, ನಂಗೆಲ್ಲ ಅರ್ಥ ಆಗುತ್ತೆ. ನಿಮಗೆ ತೊಂದರೆ ಕೊಟ್ಕೊಂಡು ನಾನು ನಿಜವಾಗ್ಲೂ ಇಲ್ಲಿ ಇರಲ್ಲ ಮಾವ. ನಾನು ಮಾಡಿರೋ ತಪ್ಪೆ ಮಾವ. ನಾನು ನನ್ಗೆ ಎಲ್ಲಾದರೂ ಒಂದು ಕಡೆ ಕೆಲಸ ನೋಡ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡು ಅಮ್ಮನ ಕರ್ಕೊಂಡು ಹೋಗ್ತೀನಿ. ಸ್ವಲ್ಪ ಸ್ವಲ್ಪ ದಿನ ಟೈಮ್ ಕೊಡು ಮಾವ.
ಹಾಗೆಲ್ಲ ಮಾತಾಡ್ಬೇಡ ವರ್ಷ. ನೋಡು, ಈ ಮನೇಲಿ ಇರಕ್ಕೆ ನಿಮಗೂ ಹಕ್ಕಿದೆ, ಆದರೆ ನೀವು ಇಂಥ ಕೆಲಸ ಮಾಡಬಾರ್ದಿತ್ತು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅಮ್ಮನ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬಿಡಿ, ಸ್ವಲ್ಪ ದಿನ ಅಮ್ಮನೇ ಸರಿ ಹೋಗ್ತಾಳೆ. ನೋಡು, ನಿನ್ನ ಜೀವನ ಸರಿ ಹೋಗಬೇಕು, ಇಂಥ ಸಾವಾಸ ಎಲ್ಲ ಮಾಡಬೇಡ. ಒಂದು ಒಳ್ಳೆ ಹುಡುಗ ನೋಡಿ ನಿನ್ನ ಮದುವೆ ಮಾಡೋ ಜವಾಬ್ದಾರಿ ನಂದು. ನೋಡು, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಸುಮ್ಮನೆ ಮನಸ್ಸು ಹಾಳು ಮಾಡ್ಕೋಬೇಡ, ಆರಾಮಾಗಿರಿ. ಅರ್ಥ ನಿಮಗೂ ಸೇರಿಸೇ ಹೇಳ್ತಾ ಇದ್ದೀನಿ.
ಇಲ್ಲ ಕಣಪ್ಪ, ಇಲ್ಲ. ಈ ಮನೇಲಿರೋ ಯೋಗ್ಯತೆ ಅಧಿಕಾರ ನಮ್ಗೇನು ಇಲ್ಲ ಕಣಪ್ಪ. ಅದೇನು ನಾವು ಉಳಿಸ್ಕೊಂಡು ಇಲ್ಲ. ಬೇಡ ಕಣ್ ಪ್ರೀತಮ್ಮ, ಬೇಡ. ನಮ್ಗೆ ಯಾವ ಜವಾಬ್ದಾರಿನೂ ನೀವು ತಗೊಳಕ್ ಬೇಡ. ನಾವ್ ಇವತ್ತೇ ಹೋಗ್ಬಿಡ್ಬೇಕಿತ್ತು, ಆದ್ರೆ ನಮ್ಗೆ ಎಲ್ಲಿ ಹೋಗ್ಬೇಕು ಏನು ಎತ್ತ ಏನು ಗೊತ್ತಿಲ್ಲ ಕಣಪ್ಪ. ವರ್ಷ ಹೇಳ್ದಂಗೆ ಎಲ್ಲಾರೇ ಒಂದು ಕೆಲ್ಸಕ್ಕೆ ಸೇರ್ಕೊಂಡು ಎಲ್ಲಾರೇ ಬಾಡಿಗೆ ಮನೆ ಮಾಡ್ಕೊಂಡು ಹೊಂಟೈತಿವಿ ಹೊಂಟೈತಿವಿ ಕಣಪ್ಪ. ನಿಮಗೆ ತೊಂದರೆ ಕೊಡಕ್ ನಮ್ಗೆ ಇಷ್ಟ ಇಲ್ಲ.
ಇದನ್ನೆಲ್ಲ ಆಮೇಲೆ ಮಾತಾಡಿದ್ರೆ ಆಯ್ತು. ನೋಡಿ, ಅವಳು ಸುಮ್ಮನೆ ತುಂಬ ಬೇಜಾರಾಗಿದ್ದಾಳೆ ವರ್ಷ, ಅವಳನ್ನ ಕರ್ಕೊಂಡು ಹೋಗಿ ಸಮಾಧಾನ ಮಾಡಿ. ನನಗೂ ಸ್ವಲ್ಪ ಕೆಲಸ ಇದೆ. ಹಾಂ, ಇದನ್ನೆಲ್ಲ ನೀವು ತಲೆಗೆ ಹಾಕೋಬೇಡಿ, ಅಮ್ಮ ಸರಿ ಹೋಗ್ತಾರೆ. ವರ್ಷ ರೆಸ್ಟ್ ಮಾಡು.
ಅಮ್ಮ, ಅಮ್ಮ ಪ್ಲೀಸ್ ಅಮ್ಮ, ಅಳ್ಬೇಡ ನೀನು. ನನ್ನಿಂದ ನೀನು ಈ ಥರ ಅಳೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ. ನನಗೆ ಗೊತ್ತಮ್ಮ, ನಾನು ಮಾಡಿರೋ ಕೆಲಸಕ್ಕೆ ಅತ್ತೆ ನಿನಗೆ ಚೆನ್ನಾಗಿ ಬೈದಿರ್ತಾರೆ, ಮಾವನು ಬೈದಿರ್ತಾರೆ. ನನ್ನಿಂದ ನೀನು ಹಿಂಗೆಲ್ಲ ಅನ್ನಿಸ್ಕೋಬೇಕಾಯ್ತು. ನನ್ನ ಕ್ಷಮಿಸ್ಬೇಡಮ್ಮ ಪ್ಲೀಸ್. ಏನೇ ಏನೇ ಕ್ಷಮಿಸೋದು? ಯಾಕೆ ಹಿಂಗೆ ಮಾಡಿದೆ? ಅಯ್ಯೋ ದೇವ್ರೇ. ಅಮ್ಮ, ಅಮ್ಮ, ನಿನ್ ಕಾಲಿಗೆ ಬೀಳ್ತೀನಮ್ಮ, ನೀನು ಹಿಂಗೆಲ್ಲ ಅಳ್ಬೇಡ. ನೋಡು, ನೀನು ಮೊದ್ಲು ಹೆಂಗಿದ್ದು ಹಂಗೆ ಇರ್ಬೇಕಮ್ಮ. ನೀನು ಏನು ಯೋಚನೆ ಮಾಡಬೇಡ. ನಾನು ನಿನ್ನ ರಾಣಿ ಥರ ನೋಡ್ಕೋತೀನಮ್ಮ. ನಾನು ನಿಜವಾಗ್ಲೂ ಕೆಲಸ ತಗೋತೀನಿ, ಬೇಡ ಬಾಡಿಗೆ ಮನೆ ಮಾಡಿ ಕರ್ಕೊಂಡು ಹೋಗ್ತೀನಿ. ನನ್ನ ಯಾರು ಹಂಗೂ ಇಲ್ಲದೆ ರಾಣಿ ರಾಣಿ ಥರ ನೋಡ್ಕೋತೀನಿ. ನನಗೆ ಈ ಮದುವೆ ಸಂಸಾರ ಏನು ಬೇಡಮ್ಮ. ನಾನು ಯಾರ ಜೊತೆನೂ ಹೋಗಲ್ಲ, ನಿನ್ನ ಜೊತೆನೇ ಇರ್ತೀನಮ್ಮ. ಕೆಟ್ಟ ಮೇಲೆ ಬುದ್ಧಿ ಬರ್ತತ್ತೆ, ಹಂಗಾಯ್ತಲ್ಲೇ ನಿನ್ನ ಕತೆ ವರ್ಷ ಅಲ್ವೇ? ಅಷ್ಟೊಂದು ಬಡ್ಕೊಂಡಲ್ಲೇ ಅವ್ನ ಸಾವಾಸ ಬೇಡ, ಅವ್ನು ಸರಿ ಇಲ್ಲ ಸರಿ ಇಲ್ಲ ಅಂತ ಅಷ್ಟೊಂದು ಬಡ್ಕೊಂಡಲ್ಲೇ ಪ್ರೀತಮ್ ಜೊತೆ ಮದುವೆ ಆಗಿ ಈ ಮನೇಲಿ ರಾಣಿ ಹಂಗೆ ಬೇಕಾದಷ್ಟು ಆಸ್ತಿ ಅಂತಸ್ತು ಆ ಒಡವೆ ದುಡ್ಡೆಲ್ಲ ನಿನಗೆ ಆಯ್ತಿತ್ತಲ್ಲೇ. ಅದನ್ನೆಲ್ಲ ಬಿಟ್ಟು ಆ ಕಾಡು ಮನುಷ್ಯನ ಜೊತೆ ಆ ಕರಡಿ ಜೊತೆ ಹೋಗಕ್ಕೆ ನಾ ಈ ಮನೇಲಿ ಕಳ್ತನ ಮಾಡಿ ಇಂಥ ಅವಮಾನ ಮಾಡ್ದಲ್ಲೇ. ಅಮ್ಮ, ದೇವ್ರ ಹಣೆಗೂ ಹೇಳ್ತಿದ್ದೀನಮ್ಮ, ನಾನು ಈ ಕಳ್ತನ ಮಾಡಿಲ್ಲ. ನಾನು ಅವ್ನಿಗೆ ತುಂಬ ಸತಿ ಹೇಳ್ದೆ ಏನು ತಗೊಳೋದು ಬೇಡ ಬೇಡ ಅಂತ. ಅವನೇ ನನ್ನ ಮಾತು ಕೇಳಲಿಲ್ಲ ಅಮ್ಮ.
ನಿನ್ ಬೇಕಾದ್ರೆ ಬಿಟ್ಟು ಹೋಗ್ತೀನಿ, ದುಡ್ಡು ಒಡವೆ ನಾನು ಬಿಟ್ಟು ಹೋಗಲ್ಲ ಅಂತ ಹೇಳ್ದ. ಅವ್ನು ನಂಗೆ ಹೇಳ್ದಾಗ್ಲೇ ಅರ್ಥ ಮಾಡ್ಕೋಬೇಕಲ್ವೇನೆ ದಡ್ಡಿ? ಅವನಿಗೆ ಆ ದುಡ್ಡು ಒಡವೆನೆ ಮುಖ್ಯ, ನೀನಲ್ಲ ಅಂತ ಅರ್ಥ ಮಾಡ್ಕೋಬೇಕಲ್ವಾ? ನಮ್ಮನ್ನಾದ್ರೂ ಕರಿಬೇಕಲ್ವಾ? ಅವತ್ತೇ ಎಲ್ಲ ಸರಿ ಹೋಗ್ತಿತ್ತಲ್ಲೇ. ಇಲ್ಲ ಅಮ್ಮ, ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ನನ್ನ ಕ್ಷಮಿಸ್ಬಿಡಮ್ಮ ಪ್ಲೀಸ್. ಏನು ಕ್ಷಮಿಸೋದು ಏನೋ ವರ್ಷ, ನನಗಂತೂ ಏನು ಮಾಡಬೇಕು ಅಂತಾನೆ ತೋಚ್ತಾ ಇಲ್ಲ. ನಮ್ಗೆ ಈ ಮನೇಲಿ ಉಳ್ಗಾಲ ಇಲ್ಲ. ಈ ಮನೆಯವ್ರ ಮುಂದೆ ಚೀತು ಅನ್ಸ್ಕೊಂಡು ಬದುಕಕ್ಕೆ ನನಗೂ ಇಷ್ಟ ಇಲ್ಲ. ಅದೆಲ್ಲ ಕೆಲಸ ನೋಡ್ತೀನಿ ಅಂದಲ್ಲ ನೋಡು, ಮೊದಲು ಈ ಮನೆ ಬಿಟ್ಟು ಹೋಗೋದ. ಸರಿ ಅಮ್ಮ. ಎಂಥ ಕೆಲಸ ಮಾಡ್ಬಿಟ್ಟೆ ನಾನು. ಪಾಪ ನಮ್ಮಮ್ಮ ಎಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾರೆ. ಅತ್ತೆ ಮಾವ ಪ್ರೀತಮ್ಮೆಲ್ಲ ಸೇರಿ ಎಷ್ಟೊಂದು ಬೈದ್ರು ಏನೋ ಅಮ್ಮಂಗೆ. ನನ್ನಿಂದ ಅಮ್ಮ ಹೊತ್ತು ಅವ್ರ ಮನೇಲಿ ಇಂಥ ಮಾತೆಲ್ಲ ಕೇಳೋಂಗಾಗೋಯ್ತು. ನಾನು ಎಂಥ ಪಾಪಿ. ಆ ಕರಣ್ಣ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಆ ಕರಡಿನ ಆ ಕರಡಿನ ಒಂದು ಜೂಗೆ ಸೇರಿಸ್ತೀನಿ. ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲಮ್ಮ, ಸುಮ್ಮನೆ ಬಿಡಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟಾದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.